ಇನ್ನು ನಟ kamal haasan ವಿರುದ್ಧ ಕನ್ನಡಿಗರು ಕೆರಳಿದ್ದಾರೆ. ಕನ್ನಡ ಪರ ಹೋರಾಟಗಾರರಿಂದ ಪ್ರತಿಭಟನೆಗಳು ಕೂಡ ಆಗ್ತಾ ಇದೆ. ಕರವೇ ಶಿವರಾಮೇಗೌಡ ಬಣದಿಂದ ಪ್ರತಿಭಟನೆ ಆಗ್ತಾ ಇದೆ. ಬೆಂಗಳೂರಿನ ಫಿಲಂ ಚೇಂಬರ್ ಎದುರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಕಮಲ್ ಹಾಸನ್ಗೆ ಧಿಕ್ಕಾರ ಅಂತ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದು, kamal haasan ಫೋಟೋಗೆ ಚಪ್ಪಲಿಯಲ್ಲಿ ಹೊಡೆದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬ್ಯಾನ್ ಆಗುತ್ತಾ kamal haasan ಅವರ ಸಿನಿಮಾ? ಕಮಲ್ ವಿರುದ್ಧ ಕಠಿಣ ನಿರ್ಧಾರವನ್ನ ತಗೊಳ್ತಾ ಫಿಲಂ ಚೇಂಬರ್. ಕಮಲ್ ಸಿನಿಮಾವನ್ನ ಬ್ಯಾನ್ ಮಾಡಿ ಅಂತ ಸಚಿವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮಾಡ್ತಾರಾ? ಫಿಲಂ ಚೇಂಬರ್ಗೆ ಪತ್ರವನ್ನ ಸಚಿವ ತಂಗಡಗಿ ಬರೆದಿದ್ದಾರೆ. ಓಕೆ, ಶಿವರಾಜ್ ತಂಗಡಗಿ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಅವ್ರು ಹೇಳ್ತಾ ಇರೋದು ಫಿಲಂ ಚೇಂಬರ್ಗೆ ಸಿನಿಮಾ ಬ್ಯಾನ್ ಮಾಡಿ ಅಂತ. ಕಮಲ್ ವಿರುದ್ಧ ಸಚಿವ ಶಿವರಾಜ್ ತಂಗಡಗಿ ಕಿಡಿಕಾರ್ತಾ ಇದ್ದು, kamal haasan ಕ್ಷಮೆಯಾಚನೆಗೆ ತಂಗಡಗಿ ಒತ್ತಾಯ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದಾರಲ್ಲ, ಪ್ರೀತಿಯಿಂದ ಮಾತಾಡಿದೀನಿ, ಕ್ಷಮೆ ಕೇಳುವ ಪ್ರಸಂಗವೇ ಇಲ್ಲ ಅಂತ. ಕಮಲ್ ಕ್ಷಮೆ ಯಾಚಿಸ್ಲಿಲ್ಲ ಅಂದ್ರೆ ಸಿನಿಮಾವನ್ನ ಪ್ರಸಾರವೇ ಮಾಡಬೇಡಿ. ಬ್ಯಾನ್ ಆಗುತ್ತಾ ಹಾಗಾದ್ರೆ kamal haasan ಅವರ ಸಿನಿಮಾ? ಕಮಲ್ ವಿರುದ್ಧ ಕಠಿಣ ನಿರ್ಧಾರವನ್ನ ಫಿಲಂ ಚೇಂಬರ್ ತಗೊಳ್ಳುತ್ತಾ? ಸೋನು ನಿಗಮ್ ವಿಚಾರದಲ್ಲೇ ಬ್ಯಾನ್ ಅನ್ನೋ ಪದ ಸರಿ ಇಲ್ಲ ಅಂಡ್ ಆ ಕಂಟ್ರೋಲ್ ನಮ್ಮಲ್ಲಿ ಇಲ್ಲ ಅಂದಿದ್ರು. ಹಾಗಾದ್ರೆ ಇದಕ್ಕೆ ಹೇಗೆ ವರ್ತ ಈ- ಈ- ಈಗ ಯಾವ ರೀತಿ ನಿರ್ಧಾರವನ್ನ ತಗೊಳ್ತಾರೆ? ಸರಿ, ಬ್ಯಾನ್ ಅನ್ನುವಂತಹ ಅಂಶವನ್ನ ನಿಮಗೆ ತಗೊಳಕ್ ಆಗದೆ ಇರ್ಬೋದು, ಬಳಸಕ್ ಆಗದೆ ಇರ್ಬೋದು, ಅಸಹಕಾರ ತೋರಿಸ್ತೀವಿ ಅಂತ ಹೇಳ್ತಿರಲ್ಲ, ಸ್ಟ್ಯಾಂಡರ್ಡ್ ವರ್ಡ್ ಅಸಹಕಾರ ಅಂತ. ಯಾವ ರೀತಿಯ ಅಸಹಕಾರವನ್ನ ತೋರಿಸ್ತೀರಿ ಈಗ? ಶಿವರಾಜ್ ತಂಗಡಗಿ ಸಚಿವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ಕ್ಷಮೆಯಾಚನೆ ಮಾಡ್ಲೇಬೇಕು kamal haasan ಅವರು ಅಂತ. ಹಾಗಾದ್ರೆ ಸ್ಯಾಂಡಲ್ವುಡ್ನ ಫಿಲ್ಮ್ ಚೇಂಬರ್ ಅವರಿಗೆ ಕನ್ವಿನ್ಸ್ ಮಾಡುತ್ತಾ ಅಥವಾ ಆರ್ಡರ್ ಮಾಡುತ್ತಾ, ನಿಮ್ಮ ಸಿನಿಮಾ ಇಲ್ಲಿ ಪ್ರಸಾರ ಆಗಬೇಕು ಅಂದ್ರೆ ನೀವು ಮಾಡಿರುವ ಮಾತನ್ನ ವಾಪಸ್ ತಗೊಳ್ಳಿ, ಕ್ಷಮೆಯಾಚನೆ ಮಾಡಿ ಕನ್ನಡಿಗರ ವಿಚಾರದಲ್ಲಿ ಅಂತ ದಿಟ್ಟತನವನ್ನ, ಗಟ್ಟಿ ಧ್ವನಿಯನ್ನ kamal haasan ಎದುರಿಗೆ ಅಥವಾ ತಮಿಳು ಸಿನಿಮಾ ರಂಗದ ಎದುರಿಗೆ ಮಾಡುತ್ತಾ ಪ್ರಶ್ನೆ ಕಾಡ್ತಾ ಇದೆ. ಕಮಲ್ ಕ್ಷಮೆ ಯಾಚಿಸ್ಲಿಲ್ಲ ಅಂದ್ರೆ ಸಿನಿಮಾ ಬ್ಯಾನ್ ಮಾಡಿ. ಎಸ್, ಇದನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದಿದ್ದು ರಾಜಕಾರಣಿಗಳಿಂದ. ಯಾರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇರ್ಲಿಲ್ಲ. ಶಿವರಾಜ್ ತಂಗಡಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಅವರು ಮಾತಾಡ್ತಾ ಇದ್ದಾರೆ. ಬಟ್ ನಮ್ಮ ನಟರಿಗೆ ಇನ್ನೂ ಕೂಡ ಮುಂಗಾರು ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಚಳಿ, ಹೊಚ್ಕಂಡೇ ಮಲಗಿದ್ದಾರೆ, ಯಾರು ಎದ್ದಿಲ್ಲ. ಸಚಿವ ಶಿವರಾಜ್ ತಂಗಡಗಿ ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡುತ್ತೆ ಹಾಗಾದ್ರೆ ಫಿಲ್ಮ್ ಚೇಂಬರ್ ಯಾವ ರೀತಿಯ ಉತ್ತರವನ್ನ ಕೊಡುತ್ತೆ ಅಂಡ್ ಯಾವ ರೀತಿಯ ನಿರ್ಧಾರವನ್ನ kamal haasan ವಿಚಾರದಲ್ಲಿ ಈಗ ಬರ್ತಾ ಇರುವ ಸಿನಿಮಾ ಆ ವಿಚಾರದಲ್ಲಿ ಯಾವ ರೀತಿಯ ಆಕ್ಷನ್ ತಗೊಳ್ತಾರೆ? ಸಿನಿಮಾ ಬ್ಯಾನ್, ಬ್ಯಾನ್ ಅಲ್ಲ, ಅಸಹಕಾರ. ಅಸಹಕಾರ ಅಂದ್ರೆ ಏನು? ಸಿನಿಮಾ ಪ್ರದರ್ಶನ ಮಾಡಲ್ಲ ಅಂತ. ಓಕೆ, ಅವ್ರು ಬ್ಯಾನ್ ಅಂದ ತಕ್ಷಣ ಬೇರೆ ಆ, ಒಂದು ಹೈಕಮಾಂಡ್ಗೆ ಹೋಗ್ಬೋದು ಫಿಲ್ಮ್ ವಿಚಾರದಲ್ಲಿ, ಅಸಹಕಾರ ತೋರಿಸ್ಬೋದಲ್ಲ.